ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ಸಂಸ್ಥೆ ಹಾಗೂ ಸಂಸ್ಥೆಯ ನೌಕರರ ಸಂಘದ ವತಿಯಿಂದ ಮೂವತ್ತೈದನೇ ಕನ್ನಡ ಹಬ್ಬ. ಬೆಂಗಳೂರಿನ ಬೈರಸಂದ್ರದ ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ಸಂಸ್ಥೆಯ ನೌಕರರ ಸಂಘದ ವತಿಯಿಂದ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಮದನ್ ಬಲ್ಲಾಳ್ ನಿರ್ದೇಶಕರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಖ್ಯಾತ ಹಿರಿಯ ಚಲನಚಿತ್ರ ನಟರಾದ ಶ್ರೀ ರಮೇಶ್ ಭಟ್ ವಿಘ್ನೇಶ್ವರನಿಗೆ ಪೂಜೆಯನ್ನು ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಧ್ವಜಾರೋಹಣವನ್ನು ನೆರವೇರಿಸಿದ ಮುಖ್ಯ ಅತಿಥಿಗಳು ಹಾಗೂ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳು ಮತ್ತು ಮುಖ್ಯ ಅತಿಥಿಗಳಿಂದ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದರು. ವೇದಿಕೆಯ ಕಾರ್ಯಕ್ರಮಕ್ಕೆ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮದನ್ ಬಲ್ಲಾಳ್ ನಿರ್ದೇಶಕರು, ಡಾಕ್ಟರ್ ಅವಿನಾಶ್ ಪಿ ವೈದ್ಯಕೀಯ ಅಧೀಕ್ಷಕರು ಹಾಗೂ ಪ್ರಾಧ್ಯಾಪಕರು, ಡಾಕ್ಟರ್ ವಿವೇಕಾನಂದ ಜಿಆರ್ ನಿವಾಸಿ ವೈದ್ಯಾಧಿಕಾರಿಗಳು ಹಾಗೂ ಸಹಾಯಕ ಪ್ರಾಧ್ಯಾಪಕರು ಮತ್ತು ಡಾಕ್ಟರ್ ಕೆಎಸ್ ಲಕ್ಷ್ಮಿ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಪ್ರಾಂಶುಪಾಲರು and allied science, professor Sai Kumar ಪ್ರಾಂಶುಪಾಲರು ಫಿಸಿಯೋಥೆರಪಿ, ಶ್ರೀ ಕಾರ್ತಿಕ್ ಕೆಎಎಸ್ ಮುಖ್ಯ ಆಡಳಿತಾಧಿಕಾರಿಗಳು, ಶ್ರೀ ಯೇಷಪ್ಪ ಹಣಕಾಸು ಅಧಿಕಾರಿಗಳು ಹಾಗೂ ಡಾಕ್ಟರ್ ಶೇಖರ್ ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷರು ಡಾಕ್ಟರ್ ಶಾಂತಿ ಜ್ಯೋತಿ ಕೆಎಸ್ ರಕ್ತನಿಧಿ ಅಧಿಕಾರಿಗಳು ಹಾಗೂ ಪ್ರಾಂಶುಪಾಲರು ಶುಶ್ರೂಷಾ ವಿದ್ಯಾಲಯ, ಡಾಕ್ಟರ್ ಬಿಎಸ್ ನಾಗರತ್ನ ಅಧೀಕ್ಷಕರು ದರ್ಜೆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವೇದಿಕೆ ಮೇಲಿದ್ದಂತಹ ಎಲ್ಲ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಪ್ರಶ್ನಾವಳಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಗೆದ್ದಂತಹ ವಿಜೇತರಿಗೆ ಪುಸ್ತಕವನ್ನು ಬಹುಮಾನವಾಗಿ ನೀಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಿಬ್ಬಂದಿಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ಈ ಕಾರ್ಯಕ್ರಮವನ್ನು ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ಸಂಸ್ಥೆ ಹಾಗೂ ಸಂಸ್ಥೆ ನೌಕರರ ಸಂಘ ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡು ಮೂವತ್ತೈದನೇ ಕನ್ನಡದ ಹಬ್ಬವನ್ನು ಯಶಸ್ವಿಗೊಳಿಸಿದರು.
ಇದು ಹಾಸ್ಪಿಟ್ಲವರು ಮಾಡಿದ ಕಾರ್ಯಕ್ರಮ ಅಂತ ಅನ್ನಿಸ್ಲೇ ಇಲ್ಲ. ಯಾವುದೋ ಒಂದು ಸಾಂಸ್ಕೃತಿಕ ಕಲಾ ಸಂಘ ಮಾಡಿದಷ್ಟೇ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಮನಸ್ಸಿಗೆ ತುಂಬ ಖುಷಿಯಾಗಿದೆ. ಯಾಕೆಂದರೆ ಸೈನಿಕರು, ಡಾಕ್ಟ್ರುಗಳು ಇಪ್ಪತ್ನಾಲ್ಕು ಗಂಟೆ ನಾಡಿನ ಜನರಿಗೆ ಅನುಕೂಲ ಆಗುತ್ತಾ ಕೆಲಸ ಮಾಡುವಂಥವ್ರು. ಅಂಥವ್ರು ಬಿಡು ಮಾಡಿಕೊಂಡು ರಾಜ್ಯೋತ್ಸವ ಆಚರಿಸ್ತಾ ಇರೋದು ಒಂದು ವಿಶೇಷವಾದ ಒಂದು ಲಕ್ಷಣ. ಕನ್ನಡ ಮಾತೆ ಬಗ್ಗೆ ಅವ್ರಿಗಿರೋ ಗೌರವನ ಈ ರೀತಿ ತೋರಿಸ್ತಾ ಇದ್ದಾರೆ. ಅದರಲ್ಲೂ ಒಬ್ಬ ನಟನ್ ಕರೆದಿದ್ದಾರೆ. ನಟನ್ಗಿಂತಲೂ ಸಾಹಿತಿಗಳು ಕರೆದಿದ್ರೆ ಅವರು ತುಂಬ ವಿಷಯ ನಿಮಗೆ ಹೇಳ್ತಿದ್ರು ಅಂತ ಅನಿಸುತ್ತೆ. ಆದರೂ ನನಗೆ ಸಂತೋಷ ಆಗಿದೆ, ಮನಸ್ಸಿಗೆ ಮುದ ಕೊಟ್ಟಿದೆ. ಭಾಳ ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಸಹೃದಯಿಗಳು ಈ ಡಾಕ್ಟರ್ ಸಮೂಹನೇ ಇಷ್ಟು ಫ್ರೀಯಾಗಿ ಮನಸ್ಸಿಟ್ಟು ಮುತುವರ್ಜಿಯಿಂದ ಮಾಡಿದ್ದಾರೆ. ಅರ್ಥಪೂರ್ಣವಾದ ಕಾರ್ಯಕ್ರಮ, ತುಂಬ ಖುಷಿಯಾಗಿದೆ. ಪ್ರತಿ ವರ್ಷ ಮಾಡ್ತಿದ್ದಾರಂತೆ. ಇದು ಮೂವತ್ತೈದನೇ ವರ್ಷದ ಕಾರ್ಯಕ್ರಮ. ಇದು ಹೀಗೆ ಮುಂದುವರಿಲಿ. ನಾಡಿನ ಮತ್ತು ಪ್ರತಿಯೊಬ್ಬರ ಅಂತರಂಗದ ಭಾಷೆ ಇದು, ನುಡಿಮುತ್ತುಗಳು ಬರುವಂಥ ಭಾಷೆ ಇದು. ಸೊ ಇದಕ್ಕೆ ಋಣವನ್ನು ಸಲ್ಲಿಸೋದಕ್ಕೆ ಈ ಕಾರ್ಯಕ್ರಮ ಚೆನ್ನಾಗಾಗಲಿ. ಖುಷಿಯಾಗಿದೆ. ನಮಸ್ಕಾರ.
ನಮ್ಮ ಸಂಜಯ್ ಗಾಂಧಿ ಟ್ರಾಮಾ ಆ್ಯಂಡ್ ಆರ್ಥೋಪೆಡಿಕ್ ಸೆಂಟ್ರಲ್ಲಿ ಇವತ್ತು ರಾಜ್ಯೋತ್ಸವದ ಆಚರಣೆ ಮಾಡ್ತಾಯಿದ್ದೀವಿ. ಎಪ್ಪತ್ತನೇ ರಾಜ್ಯೋತ್ಸವದ ಎಲ್ಲ ಸಿಬ್ಬಂದಿ ವರ್ಗದವರು, ಡಾಕ್ಟರ್ಸು ಎಲ್ಲರೂ ಕೂಡಿ ನಾವೆಲ್ಲ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ದೀವಿ. ಇದು ಇದೇನೆಂದರೆ ನಮಗೆ ಇದೊಂದು ಥರ ಸಂಸ್ಕಾರ ಥರ, ಎಲ್ಲರೂ ಒಂಥರ ನಾಡ ಹಬ್ಬ ಥರ ಇದು. ಸೊ ಎಲ್ಲರೂ ಸೇರಿ ನಾವು ಪ್ರೋಗ್ರಾಮ್ಸು ಇದೆ, ಮತ್ತು ನಮ್ಮ ಸಿಬ್ಬಂದಿಯವರೆಲ್ಲ ಸೇರಿ ಈಗ ಒಂದು ಇವು ಚೀಫ್ ಗೆಸ್ಟಾಗಿ ನಮ್ಮ ಹಾಸ್ಪಿಟ್ಲಿಗೆ ರಮೇಶ್ ಭಟ್ ಅವರು ಬರ್ತಾ ಇದ್ದಾರೆ, ಚಲನಚಿತ್ರ ನಟರು. ಅವರು ಬಂದು ಇವತ್ತು ನಮ್ಮ ರಾಜ್ಯೋತ್ಸವವನ್ನು ಉದ್ಘಾಟನೆ ಮಾಡ್ತಾರೆ. ನಾವು ಈಗ ಡೈರೆಕ್ಟ್ ನಾರ್ತಿಂದ ಬಂದವ್ರಿಗೆ ಜಾಸ್ತಿ, ಆದರೆ ಇಲ್ಲಿ ಕರ್ನಾಟಕದವ್ರನ್ನ ಕನ್ನಡದಲ್ಲಿ ಮಾತಾಡಿಸ್ತೀವಿ. ಆಮೇಲೆ ಕೇಳ್ತೀವಿ, ಅವ್ರು ಕನ್ನಡ ಬಂದು ಎಷ್ಟು ದಿನದಿಂದ ಇಲ್ಲಿದ್ದೀರಾ ಅಂತ ಕೇಳ್ತೀವಿ. ಆಗ ಅವ್ರಿಗೂ ಹೇಳ್ತೀವಿ, ನಮ್ಮ ಕನ್ನಡ ಭಾಷೆನೂ ಕಲಿಬೇಕು, ಮತ್ತು ನಾವು ಅವ್ರನ್ನ ಕನ್ನಡದಲ್ಲೇ ಮಾತಾಡಿಸ್ಬೇಕು. ಆಗ ಅವರಿಗೆ ಕನ್ನಡದ ಹೆಚ್ಚುವರಿ ಅವರಿಗೆ ಇಂಪಾರ್ಟೆನ್ಸ್ ಗೊತ್ತಾಗತ್ತೆ. ಹಾಗೆ ಎಲ್ಲರನ್ನೂ ನಾವು ಫೋರ್ಸ್ ಮಾಡೋದಿಲ್ಲ, ಆದರೂ ಕಲಿತ್ರೆ ನಿಮಗೂ ಒಳ್ಳೆಯದು, ನಾಡಿಗೂ ಒಳ್ಳೆಯದು, ಎಲ್ಲರೂ ಕನ್ನಡ ಕಲಿತಷ್ಟು ಒಳ್ಳೆಯದು ಅಂತ ನಾವು ಹೇಳ್ತೀವಿ. ಎಲ್ಲರೂ ಕರ್ನಾಟಕದವರು ಆದರೆ ಎಲ್ಲರಿಗೂ ಕರ್ನಾಟಕ ಬರಬೇಕು, ಕನ್ನಡ ಬರಲೇಬೇಕು. ಕರ್ನಾಟಕ ಅಂದರೆ ಕನ್ನಡನೇ, ಅದೇ ಮೇಯ್ನು. ಎಲ್ಲರೂ ಕನ್ನಡದಲ್ಲೇ ಮಾತಾಡಿಸ್ಬೇಕು. ಹಾಗೆ ಏನಾಗತ್ತೆ, ನಮ್ಮ ಕನ್ನಡ ಭಾಷೆನೂ ಬೆಳೀತಾ ಹೋಗತ್ತೆ. ಈಗ ನಮ್ಮ ಕನ್ನಡ ಭಾಷೆ ಎಲ್ಲ ಕಡೆ ಕನ್ನಡ ಕೂಟಗಳು ಇದೆ, ಫಾರಿನಲ್ಲೂ ಇದೆ, ಕನ್ನಡ ಬಳಗ ಅಂತ ನಮ್ಮ ಕಾಲೇಜಲ್ಲೂ ಇತ್ತು. ಆಗ ನಾವು ಕನ್ನಡನ ಭಾಷೆನ ಮುಂದೆ ತಗೊಂಡು ಹೋಗ್ಬೋದು ನಾವು.
ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಆ, ಸಮಸ್ತ ಕನ್ನಡ ಬಾಂಧವರಿಗೆ ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮಗೆ ತಿಳಿಪಡಿಸುವುದೇನೆಂದರೆ, ಇದು ನಮ್ಮ ಸಂಸ್ಥೆಯಲ್ಲಿ ಮೂವತ್ತೈದನೇ ಕನ್ನಡ ರಾಜ್ಯೋತ್ಸವದ ಆಯೋಜನೆ. ಭಾಳ ಹೆಮ್ಮೆಯಿಂದ ಮೂವತ್ತೈದನೇ ಬಾರಿ ನಾವು ಇದನ್ನು ನಡೆಸ್ಕೋತಾ ಇದ್ದೀವಿ. ನಮ್ಮಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಆ, ಸಿಬ್ಬಂದಿ ವರ್ಗದವರಿದ್ದಾರೆ. ಎಲ್ಲ ರೀತಿಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಈ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಎಲ್ಲರೂ ಒಟ್ಟುಗೂಡಿ ಆಯೋಜಿಸುತ್ತಿದ್ದೇವೆ. ಭಾಳ ಹೆಮ್ಮೆಯ ಸಂಗತಿ ಮತ್ತೊಮ್ಮೆ ಹೇಳೋದಾದರೆ. ಹಾಗೂ ನಮ್ಮ ಸಂಸ್ಥೆಯಲ್ಲಿ ಮುಂಚೆ ಈಗ ಆಗಿರೋ ಮೂವತ್ತೈದು ವರ್ಷಗಳ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಆ, ಹೆಸರಾಂತ ಸಾಹಿತಿಗಳು, ಆ, ಶಿಕ್ಷಕ ಶಿಕ್ಷಣ ವರ್ಗದಿಂದ ಬಂದವರು ಮತ್ತು ಕಲೆ ಕಲೆ ಜಗತ್ತಿಂದ ಬಂದಿರೋರು ಬಂದು ನಮ್ಮಲ್ಲಿ ನುಡಿ ಮಾತುಗಳನ್ನು, ಅವರ ಏನು ಕನ್ನಡದ ಬಗ್ಗೆ ಕಾಳಜಿ ಇದೆ, ಕನ್ನಡದ ಬಗ್ಗೆ ಅವರ ವಿಚಾರಗಳನ್ನು ನಮ್ಮ ಮುಂದಿಟ್ಟು ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಹುರಿದುಂಬಿಸಿ ಹೋಗಿದ್ದಾರೆ. ಈ ವರ್ಷ ನಾವು ನಮ್ಮ ಖ್ಯಾತ ಕಲಾವಿದರಾದ ರಮೇಶ್ ಭಟ್ರನ್ನು ಮುಖ್ಯ ಅತಿಥಿಗಳಾಗಿ ಕರೆಸಿಕೊಳ್ತಾ ಇದ್ದೀವಿ. ಸೊ ಇದು ಒಂದು ರೀತಿಯಲ್ಲಿ ಹೇಳೋದಾದರೆ ನಮ್ಮೆಲ್ಲರಿಗೂ ನಮ್ಮ ಸಂಜಯ್ ಗಾಂಧಿ ಅಸ್ಥಿ ಚಿಕಿತ್ಸಾ ಸಂಸ್ಥೆಯಲ್ಲಿ ಇದು ಒಂದು ಹಬ್ಬನೇ ಅಂತ ಹೇಳ್ಬೋದು. ತುಂಬ ಹೆಮ್ಮೆಯಿಂದ, ತುಂಬ ಗೌರವದಿಂದ, ತುಂಬ ಖುಷಿಯಿಂದ ನಾವೆಲ್ಲರೂ ಇದನ್ನು ಆಚರಿಸ್ತೀವಿ. ಸೊ ಇದೇ ರೀತಿ ಇದು ನಡ್ಕೊಂಡು ಹೋಗುತ್ತೆ ಅಂತ ಸಹ ನನಗೆ ನಂಬಿಕೆ ಇದೆ. ಸೊ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹಾರೈಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಮೊದಲನೇದಾಗಿ ಕನ್ನಡ ಹಬ್ಬದ ಕನ್ನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಬಿ ಎಸ್ ನಾಗರತ್ನ. ನಾನು ನರ್ಸಿಂಗ್ ಸೂಪರಿಂಟೆಂಡೆಂಟ್ ಗ್ರೇಡ್ ಒನ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಇದು ಮೂವತ್ತೈದನೇ ವರ್ಷನ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಇದಕ್ಕೆಲ್ಲ ಪ್ರೋತ್ಸಾಹ ನಮ್ಮ ನಿರ್ದೇಶಕರೇ. ನಮ್ಮ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಾವು ಯಾವಾಗಲೂ ತುಂಬಾ ಜೋರಾಗಿ ಹಬ್ಬನ ಆಚರಿಸ್ತೀವಿ. ಎಮ್ ಎಸ್ಸು ಮತ್ತು ಆರ್ ಎಮ್ಮು ಎಲ್ಲ ನೌಕರರು ಸೇರಿ ತುಂಬ ಖುಷಿ ಖುಷಿಯಾಗಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವು ಈ ಹಬ್ಬನ ಆಚರಿಸ್ತೀವಿ. ಮೇಯ್ನು ನಮಗೆ ಇದು ಕನ್ನಡ ರಾಜ್ಯೋತ್ಸವ ಆಚರಿಸೋ ಉದ್ದೇಶ ಏನಂದರೆ ಕನ್ನಡ ನೆಲ ಜಲ ಉಳಿಬೇಕನ್ನೋದೇ ನಮ್ಮ ಅನಿಸಿಕೆ. ಹಾಗೂ ಕನ್ನಡಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ನಾನು ಆಶಿಸ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.